ಸ್ನೇಹಿತರೆ, ನಿಮಗೆ ಗೊತ್ತಿದ್ದಂತೆ ಈಗಲೇ ದೀಪಾವಳಿ ಹಬ್ಬವಾಯಿತು. ನಿಮ್ಗೆ ಗೊತ್ತಿದೆ ದೀಪಾವಳಿ ಹಬ್ಬದಲ್ಲಿ ಹೂಗಳಿಗೆ ಯಾವ ಥರ ಬೇಡಿಕೆ ಇತ್ತಂತ. ಚೆಂಡು ಹೂವಾಗಲಿ, ಅದರ ಜೊತೆಗೆ ವಿಶೇಷವಾಗಿ ಸೇವಂತಿ ಹೂವಿಗೆ ಹೆಚ್ಚಿನ ಬೇಡಿಕೆ ಇತ್ತು. ಅದು ನಿಮಗೆ ಗಮನದಲ್ಲಿ ಬಂದಿದೆ. ಅದಕ್ಕಾಗಿ ನಾನೀಗ ನಿಮಗೆ ಸೇವಂತಿ ಹೂವಿನ ಬಗ್ಗೆ ಹೇಳಲಿದ್ದೇನೆ. ಸೇವಂತಿಗೆ ಹೂವಿಗೆ ಬಂದಾಗ ಅದರ ಸಸಿಗಳನ್ನು ನೋಡೋದು ಅಷ್ಟೇ ಮಹತ್ವವಾಗಿರುತ್ತೆ. ಈಗ ನಾನು ಇರೋದು ಸಾಂಗ್ಲಿ ಜಿಲ್ಲೆಯ Vikas hi-tech Nurseryಯಲ್ಲಿ. ನಿಮ್ಗೆ ಹೇಳಬೇಕಂದ್ರೆ ರೈತರೇ, Vikas hi-tech Nursery ಮಹಾರಾಷ್ಟ್ರದಲ್ಲಿ ಸೇವಂತಿಗೆ ಸಸಿಯನ್ನು ತಯಾರಿಸಲು ಮೊದಲನೇ ನಂಬರ್ದಲ್ಲಿದೆ. ಹಾಗಾಗಿ ನಿಮಗೆ ಇಲ್ಲಿ ಸಸಿಗಳನ್ನು ನಾನು ತೋರಿಸ್ತೀನಿ. ಇಲ್ಲಿ ಸಸಿಗಳನ್ನು ನೀವು ನೋಡ್ಬೋದು, ಇವು ಸೇವಂತಿ ಹೂವಿನ ಸಸಿಗಳಾಗಿವೆ. ಈ ಸಸಿಯನ್ನ ನಿಮ್ಗೆ ತೋರಿಸ್ತೀನಿ. ಈ ಸೇವಂತಿಗೆ ಹೂವಿನ ಸಸಿಯನ್ನ ನೀವು ನೋಡಿ, ಅವ್ರು ಯಾವ ತರ ಸಸಿಯನ್ನ ತಯಾರಿಸಿದ್ದಾರೆ. ಸ್ನೇಹಿತರೆ, ನಿಮಗೆ ಹೇಳಬೇಕಂದ್ರೆ ಸೇವಂತಿಗೆ ಸಸಿ ಬಂದಾಗ ಈ ಸಸಿಗೆ ಬೆಳಕು ತುಂಬಾ ಬೇಕಾಗಿರುತ್ತೆ. ಆದ್ರೆ ಸೇವಂತಿಗೆ ಹೂವಿಗೆ ಅಥವಾ ಸೇವಂತಿ ಸಸಿಗೆ ನೇರವಾದ ಸೂರ್ಯಪ್ರಕಾಶ ಬೀಳಬಾರ್ದು. Vikas hi-tech Nursery ತಮ್ಮದಾದ ಮದರ್ ಪ್ಲಾಟ್ ಇದ್ದು, 1 ಎಕರೆಯಲ್ಲಿ ಇದು ಮದರ್ ಪ್ಲಾಟ್ ಇದೆ. ಆ ಮದರ್ ಪ್ಲಾಟ್ ನಲ್ಲಿ ಈ ಸಸಿಗಳನ್ನು ಅವರು ತಯಾರಿಸುತ್ತಾರೆ. ಮತ್ತೆ ಅದಕ್ಕೆ ಬಲ್ಬ್ಗಳನ್ನು ಬಿಟ್ಟು ಈ ಬಲ್ಬ್ಗಳ ಬೆಳಕಿನಲ್ಲಿ ಈ ಸಸಿಗಳನ್ನು ತಯಾರಿಸಿದ್ದಾರೆ. ಇಲ್ಲಿ Vikas hi-tech Nurseryಯಲ್ಲಿ ಇವ್ರದಾದೇ ಮದರ್ ಪ್ಲಾಟ್ ಇದ್ದು, ಇಲ್ಲಿ ನಿಮಗೆ ಒಳ್ಳೆಯ ಗುಣಮಟ್ಟದ ಸಸಿಗಳು ಸಿಗುತ್ತವೆ. ಇಲ್ಲಿ ಬಂದಾಗ ನಿಮ್ಗೆ ಬೇರೆ ಬೇರೆ ವೆರೈಟಿಗಳು ಸಿಗ್ಬೋದು. ಇದರಲ್ಲಿ ನಿಮ್ಗೆ ಹೇಳ್ಬೇಕಂದ್ರೆ ವಿಶೇಷವಾಗಿ ಇವ್ರದ್ದು ಪೂರ್ವ ವೈಟ್ ಆಗಲಿ, ಪೌರ್ಣಿಮಾ ವೈಟ್, ಭಕ್ತಿ ಬ್ರೋನ್ಜ್ ಅಂತ, ಅದ್ರ ಜೊತೆಗೆ ಸ್ವಾತಿ ಪರ್ಪಲ್, ಸ್ಟಾರ್ ವೈಟ್, ಈ ತರ ಹಲವಾರು ವೆರೈಟಿಗಳು ಇವರಲ್ಲಿ ಅವೈಲೇಬಲ್ ಇವೆ. ಈ ಸಸಿಗಳ ಈ ವೆರೈಟಿಗಳ ವೈಶಿಷ್ಟ್ಯಗಳು ನಿಮ್ಗೆ ಹೇಳ್ಬೇಕಂದ್ರೆ, ಇದನ್ನ ನೀವು ನಾಟಿ ಮಾಡಿದಾಗ ಕೇವಲ 90 ದಿನಗಳಲ್ಲಿ ಹೂಗಳು ಬರಲು ಸ್ಟಾರ್ಟ್ ಆಗುತ್ತವೆ. ಮತ್ತೆ 2.5 ತಿಂಗಳ ಮಟ್ಟ ನೀವು ಹೂಗಳನ್ನ ಪಡೆಯಬಹುದು. ಮತ್ತೆ ನಿಮ್ಗೆ ಹೇಳ್ಬೇಕಂದ್ರೆ ಈ ವೆರೈಟಿಯ ಗಿಡಗಳು 3 ಅಡಿ ಉದ್ದಾಗಿ ಬರುತ್ತವೆ. ಇದರ ಹೈಟ್ 3 ಅಡಿ ಇರುತ್ತೆ ಮತ್ತು ರೊಗೆ ಕೂಡ ಬಲಿಷ್ಠವಾಗಿದ್ದು ದೂರಿನ ಮಾರ್ಕೆಟ್ಗೂ ಒಳ್ಳೆಯ ತಳಿಗಳಾಗಿವೆ, ಒಳ್ಳೆಯ ವೆರೈಟಿಗಳಾಗಿವೆ. ಮತ್ತು ಈ ಹೂಗಳು ವೈಟ್ ಆಗಿ ದೊಡ್ಡ ಸೈಜ್ ಅಲ್ಲಿ ತುಂಬಾ ರೌಂಡ್ ಆಗಿ ಆಕಾರಗಳನ್ನು ಹೊಂದಿವೆ ಮತ್ತು ಹೊಳೆಯುವ ಆಕರ್ಷಕವಾಗಿ ಹೂಗಳು ಬರುತ್ತವೆ. 1 ಎಕರೆಗೆ 15ರಿಂದ 16 ಟನ್ ನೀವು ಉತ್ಪಾದನೆಯನ್ನ ಗಳಿಸಬಹುದು. ಹಾಗಾಗಿ ನಿಮಗೆ ಈ ತಳಿಗಳು, ಈಗ ನಾನು ಹೇಳಿದಂತೆ ಈ ಪೂರ್ವ ವೈಟ್ ಆಗಲಿ, ಪೌರ್ಣಿಮಾ ವೈಟ್, ಈ ವೆರೈಟಿಗಳು, ಈ ತಳಿಗಳು ನಿಮಗೆ ಬೇಕಾಗಿದ್ದರೆ, ಸೇವಂತಿಯ ಕೃಷಿಯಿಂದ ಹೆಚ್ಚಿನ ಆದಾಯವನ್ನು ಗಳಿಸಬೇಕಿದ್ದರೆ ಕೂಡಲೇ ಕೆಳಗೆ ಕೊಟ್ಟಿರುವ ನಂಬರ್ಗೆ ಸಂಪರ್ಕಿಸಿ, Vikas hi-tech Nurseryಗೆ ಕಾಂಟ್ಯಾಕ್ಟ್ ಮಾಡಿ ಮತ್ತು ಈ ಗುಣಮಟ್ಟದ ಸಸಿಗಳನ್ನು ಪಡೆದು ನೀವು ಒಳ್ಳೆಯ ಆದಾಯವನ್ನು, ಗುಣಮಟ್ಟದ ಆದಾಯವನ್ನು ಗಳಿಸಿರಿ.